ಶುಭೋದಯ ಮಕ್ಕಳೇ, ಹೇಗಿದ್ದೀರಿ ಎಲ್ಲರೂ? ಎಷ್ಟು ದಿನ ಆಯ್ತಲ್ಲ ನಿಮ್ಮನ್ನೆಲ್ಲ ನೋಡಿ. ಏ ಗಣೇಶ, ನಿಲ್ಲ ಒಂದು ಸಲ. ಎಂತ ಮಾರಾಯ ನೀನು, ತೆಂಗಿನ ಮರದಾಗೆ ಬೆಳೆದದ್ದೆಯಾ ರಜೆಯಲ್ಲಿ? ಹ, ಎಂತದ ಮರದ್ದು ಗೆಲ್ಲು ಹಿಡ್ದು ಎಂತಾದ್ರೂ ನೇತಾಡ್ತಾ ಇದ್ದೀಯ ಅಂತ ಕತೆ? ಗುರ್ತ ಸಿಗುದಿಲ್ಲ ಮಾರಾಯ ನಿನ್ನದು. ನೋಡು, ನನ್ಕಿಂತ ಉದ್ದಾಗಿದೆಯಾ ನೋಡುವ. ಹೌದು ಮಾರಾಯ, ಇದೆಂತ? ನಾನ್ ನಿನ್ನ ಹತ್ರ ಇನ್ನು ಹೀಗೆ ಮಾತಾಡ್ಬೇಕಾ ಎಂತ? ಎಷ್ಟು ಬೇಗ ನೀವೆಲ್ಲ ಉದ್ದಾಗ್ತೀರಿ ಅಂತ.
ವೇದವ್ಯಾಸನ ಮಂಡೆ ಬೋರಾಗಿದೆ.
ಹೌದಾ? ಓ ವೇದವ್ಯಾಸ, ಕೂದಲೆಲ್ಲಿ ಹೋಯ್ತಾ ನಿನ್ನದು?
ನಂಗೆ ಉಪನಯನ ಆಗಿದೆ.
ಉಪನಯನ ಆಗಿದಾ? ನನ್ಗೆ ಕರೀಲೇ ಇಲ್ಲ ಅಲ್ಲ? ಆ ಗುಟ್ಟಲ್ಲಿ ಉಪನಯನ ಮಾಡಿದ್ದು. ಟೀಚರ್ ಇದೊಂದು ನೆನಪಾಗ್ಲಿಲ್ಲ ಅಲ್ಲ? ಇದು ಬೆಳಿಗ್ಗೆ ಸಂಜೆ ಸಂಧಿ ಮಾಡ್ತಾ ಇದ್ಯಾ? ಶಾಲೆ ಆರಂಭ ಆದ್ಮೇಲೆ ಸಹ ಮಾಡ್ಬೇಕು, ಅದಕ್ಕೆಲ್ಲ ಉದಾಸೀನ ಮಾಡಬಾರ್ದು.
ಬಾರ್ ಮಂಡೆ ಕಾಕ.
ಎಂತದ ಮಂಜ, ಹಾಗೆಲ್ಲ ಹೇಳ್ಬಾರ್ದಾ? ನೀವು ಆ ಹಳೆಯ ಚಾಳಿಗಳನ್ನೆಲ್ಲ ಬಿಟ್ಟು ಬಿಡ್ಬೇಕಾಯ್ತಾ ಈ ವರ್ಷ. ಈ ವರ್ಷ ಹೊಸ ಮಕ್ಕಳಾಗ್ಬೇಕು. ಇವ ಎಂತದ ಅವನ ಹೆಸರು, ರಜೆಯಲ್ಲಿ ಮರ್ತೇ ಹೋಯ್ತು ನಂಗೆ. ಆ ಪ್ರಕಾಶ, ಪುಸ್ತಕ ಉಂಟಾ ಅಲ್ಲ ಗುಜರಿಗೆ ಕೊಟ್ಟಿದ್ಯಾ? ಉಂಟಾ? ಆ ನಿನ್ನ ಪುಸ್ತಕ ಯಾರಿಗೆ ಸಹ ಆಗ್ಲಿಕ್ಕಿಲ್ಲ. ಅದರಲ್ಲಿ ನೀನು ನಿನ್ನದು ಪ್ರತಿಭೆಯನ್ನೆಲ್ಲ ತೋರಿಸಿದ್ಯಲ್ಲ, ಚಿತ್ರ ಎಲ್ಲ ಬಿಡಿಸಿ. ಮತ್ತೆ ರಜೆಯಲ್ಲೆಲ್ಲ ಗಮ್ಮತ್ತು ಮಾಡಿದ್ರಾ? ನಂಗೆ ಯಾರು ಸಿಕ್ಕಿದ್ದ, ಶರತ್ ಒಬ್ಬ ಸಿಕ್ಕಿದ್ದ ರಜೆಯಲ್ಲಿ. ಒಂದು ಮದುವೆಯಲ್ಲಿ ನಾನು ಹೋದಾಗ ಅವ ಊಟ ಬಡಿಸ್ತಾ ಇದ್ದ. ನೀನು ರಜೆಯಲ್ಲಿ ಕ್ಯಾಟ್ರಿಂಗ್ ಕೆಲಸಕ್ಕೆ ಹೋಗ್ತಿದ್ದ ಶರತ್? ಹೌದಾ, ಒಳ್ಳೆ ಕೆಲಸ ಮಾರಾಯ ರಜೆಯಲ್ಲಿ. ಆ ಪುಸ್ತಕಕ್ಕೆ ನೀನೇ ಒಟ್ಟು ಮಾಡಿದಿ ಹಣ ಹಾಗಾದ್ರೆ, ವೆರಿ ಗುಡ್. ಮತ್ತೆ ಉಳಿದವರೆಲ್ಲ ಎಂತ ಮಾಡಿದಿರಿ ರಜೆಯಲ್ಲಿ? ನಿಶ್ಮಿತ ಎಂತ ಮಾಡಿದ್ದ?
ಟೈಲರಿಂಗ್ ಕಲಿತದ್ದು.
ಓ, ಹಾಗಾದ್ರೆ ನಿಂಗೀಗ ಹೊಲಿಗೆ ಎಲ್ಲ ಬರ್ತದೆ. ಏ ನಿಶ್ಮಿತಾ, ಒಂದು ಚಂದ ಈ ರೀತಿದೊಂದು ಡಸ್ಟರ್ ಮಾಡಿ ತಾರ. ಬೋರ್ಡ್ ಒರೆಸುವ ಬಟ್ಟೆ ಎಲ್ಲ ಹಾಳಾಗಿ ಹೋಗಿದೆ.
ನೀವು ಎಲ್ಲಿ ಹೋದದ್ದು ರಜೆಯಲ್ಲಿ?
ನಾನಾ? ನಾನೀ ಸಲ ಬೊಂಬೈಗೆ ಹೋದದ್ದಾ.
ನಂಗೆ ಎಂತಸ ಗಿಫ್ಟ್ ತರ್ಲಿಲ್ವಾ?
ನಿಮ್ಗೆ ಎಂತ ತರುದು, ನಾನೇ ಬರ್ಲಿಲ್ವಾ ನಿಮಗೋಸ್ಕರ? ಹಾ, ನಾನು ಬರುವುದೇ ನಿಮಗೊಂದು ಉಡುಗೊರೆ ಅಲ್ವಾ ಪಾಠ ಮಾಡ್ಲಿಕ್ಕೆ? ಮತ್ತೆ ಇಂಥ ಟೀಚರ್ ನಿಮ್ಗೆ ಸಿಗ್ತಾರಾ ಬೇಕಂದ್ರೆ?
ಕ್ಲಾಸ್ ಟೀಚರ್ ನೀವೇಯಾ?
ಹಾ, ನಾನೇ. ಹೇಗೆ ಆದೀತಾ ಈ ಟೀಚರು? ಪೋಖ್ರಿ ಎಲ್ಲ ಮಾಡ್ಲಿಕ್ಕುಂಟ ಈ ವರ್ಷ? ಚಂದ ಮಾಡಿ ಕಲಿಬೇಕು ನನ್ನ ಮಕ್ಕಳು, ಗೊತ್ತಾಯ್ತಲ್ಲ?